ಒಂದು ಪಟ್ಟಣದಲ್ಲಿ ಇಬ್ಬರು ಅಣ್ಣ ತಮ್ಮಂದಿರಿದ್ದರು. ಅವರು ಪಕ್ಕ ಪಕ್ಕನೆ ಮನೆಯನ್ನು ಕಟ್ಟಿಕೊಂಡಿದ್ರು. ದೊಡ್ಡವನು ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡಿ ಬಂಗ್ಲೆಯನ್ನು ಕಟ್ಟಿದ್ದ. ಆದ್ರೆ ಸಣ್ಣವನು ಒಂದು ಸಣ್ಣ ಮನೆಯಲ್ಲಿದ್ದ. ಇಬ್ಬರಿಗೂ ಹೆಣ್ಣು ಮಕ್ಕಳಿದ್ರು. ದೊಡ್ಡವನ ಮಗಳು ಅಂಜನಾ, ಸಣ್ಣವನ ಮಗಳು ದಿವ್ಯಾ. ದೀಪಾವಳಿ ಹಬ್ಬದ ಸಮಯದಲ್ಲಿ, ಅಪ್ಪ, ಈ ಸಲ ನನಗೆ ತುಂಬಾ ಕ್ರ್ಯಾಕರ್ಸ್ಗಳು ಬೇಕಪ್ಪ. ಸರಿ ಮಗಳೇ, ನೀನ್ ಬೇಕು ಅಂದ್ರೆ ನಾನು ತೆಗೆದುಕೊಡೋದಿಲ್ವಾ ಏನು? ಪಪ್ಪ, ಈ ಸಲ ನಮ್ಮ ಕಾಲೋನಿಯಲ್ಲಿ ನಾವೇ ತುಂಬಾ ಕ್ರ್ಯಾಕರ್ಸ್ನ ಹೊಡಿಬೇಕು. ಹಾ ಸರಿ ಮಗಳೇ. ನೀವು ನಿಮ್ ಮಗಳು ಏನ್ ಕೇಳಿದ್ರು ಅದನ್ನ ತೆಗೆದುಕೊಡ್ತಾ ಇದ್ದೀರಾ. ಹಾಗೆಲ್ಲ ಮಾಡ್ಬೇಡಿ. ನೀವೀಗೆ ಮಾಡೋದ್ರಿಂದ ಅವಳಿಗೆ ಮುಂದೆ ಹಣದ ಬೆಲೆ ಏನು ಅಂತ ಗೊತ್ತಾಗಲ್ಲ. ಅದೆಲ್ಲ ಪರವಾಗಿಲ್ಲ, ಸಣ್ಣ ಹುಡುಗಿ ತಾನೇ, ಬಿಟ್ಟಾಕು. ಹೌದು, ಅವಳಿಗಿಲ್ಲದೆ ನಾನು ಯಾರಿಗೋಸ್ಕರ ಸಂಪಾದನೆ ಮಾಡ್ತಾ ಇದ್ದೀನಿ ಹೇಳಿ ನೋಡೋಣ. ನಿಮ್ಮಿಬ್ರಿಗೆ ನನ್ನಿಂದ ಏನು ಹೇಳಲು ಸಾಧ್ಯ ಇಲ್ಲ. ಅವಳು ಬರ್ತಾ ಬರ್ತಾ ನನ್ನ ಮಾತೇ ಕೇಳ್ತಾ ಇಲ್ಲ. ಹಾಗೆ ಅಂತ ಬೇಜಾರ್ ಮಾಡ್ಕೊಂಡು ಮನೆಯೊಳಗೆ ಹೋದ್ಲು. ಅಂಜನಾ ಹೊರಗೆ ಬಂದು ದಿವ್ಯಾನ ನೋಡಿದ್ಲು. ನಿನಗೆ ಗೊತ್ತಾ, ಈ ಸಲ ನಮ್ಮಪ್ಪ ನನಗೋಸ್ಕರ ತುಂಬಾ ಕ್ರ್ಯಾಕರ್ಸ್ನ ತಗೊಂಬಂದ್ ಕೊಡ್ತೀನಿ ಅಂತ ಹೇಳಿದ್ರು. ಹೌದಾ? ಹೌದು. ಅದ್ರಲ್ಲಿ ಏನೇನಿರುತ್ತೆ ಅಂತ ಗೊತ್ತಾ ನಿನ್ಗೆ? ಇಲ್ಲ ಅಕ್ಕ, ಅದ್ನ ಇದುವರೆಗೂ ನಾನು ನೋಡ್ಲೇ ಇಲ್ಲ. ಹೌದು, ಮತ್ತೆ ಹೇಗೆ ನೋಡಿರ್ತೀಯ? ನಿಮ್ ತಂದೆ ಅದನ್ನೆಲ್ಲ ನಿಂಗೆ ತಂದು ಕೊಟ್ರೆ ತಾನೇ ನೋಡೋದು. ಹಾಗೆಲ್ಲ ಏನೂ ಇಲ್ಲಕ್ಕ, ನಾನ್ ಕೇಳಿದ್ರೆ ನಮ್ ತಂದೆ ನನ್ಗೋಸ್ಕರ ಏನ್ ಬೇಕಾದ್ರೂ ತರ್ತಾರೆ. ಅದೆಲ್ಲ ಏನೂ ಇಲ್ಲ, ನಿಮ್ ತಂದೆ ಜೊತೆ ಹಣ ಇದ್ರೆ ತಾನೇ ನಿನಗೋಸ್ಕರ ತಂದು ಕೊಡ್ಲಿಕ್ಕೆ ಇದ್ನಾ? ನೀನ್ ಬೇಕಾದ್ರೆ ನೋಡ್ತಾ ಇರು, ನಾನ್ ನಿನ್ನ ಹಾಗೇನೆ ಕ್ರ್ಯಾಕರ್ಸ್ನ ಹೇಗೆ ಸಿಡಿಸ್ತೀನಿ ಅಂತ. ಹೌದೌದು, ನಿನ್ ಜೊತೆ ಬಟ್ಟೆ ಆದ್ರೂ ಇದೆಯೋ ಇಲ್ವೋ? ಹಾಗೆ ಅಂತ ಹೇಳಿ ಅಲ್ಲಿಂದ ಒಳಗಡೆ ಹೋದ್ಲು. ಆ ನಂತರ ದಿವ್ಯಾ ತುಂಬಾನೇ ದುಃಖ ಪಟ್ಕೊಂಡು ಮನೆಯೊಳಗೆ ಬಂದು ಅವಳ ತಾಯಿ ಜೊತೆ, ಅಮ್ಮ, ನಾವು ಎಲ್ಲರ ಹಾಗೆ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಲ್ವಾ? ಯಾಕೆ ಮಾಡೋದಿಲ್ಲ? ಪ್ರತಿ ವರ್ಷ ನಾವು ಕೂಡ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಿದೀವಲ್ವಾ? ಹಾಗಲ್ಲಮ್ಮ, ಪಟಾಕಿನ ಸಿಡ್ಸೋದಿಲ್ಲ ಅಲ್ವಾ? ನಾವು ಬರೀ ದೀಪವನ್ನು ಮಾತ್ರ ಹಚ್ಚಿಡ್ತೀವಿ. ದಿವ್ಯಾ, ನಾವು ಪಟಾಕಿನ ಸಿಡ್ಸದಿದ್ರೆ ಏನಾಗುತ್ತೆ ಹೇಳಿ ನೋಡೋಣ. ಹಾಗಲ್ಲಮ್ಮ, ಅಕ್ಕನ ನೋಡು, ದೊಡ್ಡಪ್ಪನ ಜೊತೆ ಹೇಳಿ ತುಂಬಾ ಪಟಾಕಿನ ತಗೊಂಬಂದು ಪ್ರತಿ ಸಲ ತುಂಬಾ ಪಟಾಕಿನ ಸಿಡಿಸ್ತಾರೆ. ದೀಪಾವಳಿ ಅಂದ್ರೆ ಬರೀ ಪಟಾಕಿ ಮಾತ್ರ ಇಲ್ಲ ಮಗಳೇ. ನನಗೆ ಅದೆಲ್ಲ ಗೊತ್ತಾಗಲ್ಲ. ನೀವು ಈ ಸಲ ಪಪ್ಪನ್ ಜೊತೆ ಹೇಳಿ ನನಗೆ ಹೊಸ ಬಟ್ಟೆ, ಪಟಾಕಿ ಎಲ್ಲ ತರ್ಸ್ಕೊಡ್ಬೇಕು. ಹಾಗೆ ಹೇಳಿ ಅಳುತ್ತಾ ಹೋಗಿ ಮಲಗಿದ್ಲು. ದಿವ್ಯನ ತಾಯಿ ಮಾಧವಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಆಲೋಚನೆ ಮಾಡ್ತಾ ಇದ್ಲು. ಅಷ್ಟರಲ್ಲಿ ದಿವ್ಯನ ತಂದೆ ಸುನಿಲ್ ಮನೆಗೆ ಬಂದ. ಸುನಿಲ್, ಇವತ್ತು ದಿವ್ಯಾ ಪಾಪ ಅಳುತ್ತಾನೆ ಹೋಗಿ ಮಲಗಿದಾಳೆ. ಇವತ್ತವಳ ಮನ್ಸು ತುಂಬಾನೇ ದುಃಖಪಟ್ಟಿದೆ. ಏನಾಯ್ತು? ಯಾಕೆ ಅಳ್ತಾ ಇದ್ದಾಳೆ? ಸಂಜನ ಬಂದು ನಿಮ್ ಜೊತೆ ಹಣ ಇಲ್ಲ, ನಿಮ್ ತಂದೆ ನಿನ್ಗೆ ಪಟಾಕಿ ಕೂಡ ತೆಗೆದುಕೊಡೋದಿಲ್ಲ ಅಂತ ಏನೇನೋ ಹೇಳಿದ್ಲಂತೆ. ಅಯ್ಯೋ, ಅವರು ಸಣ್ಣ ಮಕ್ಳು, ಇವತ್ತು ಜಗಳ ಮಾಡ್ತಾರೆ, ನಾಳೆ ಸರಿಯಾಗ್ತಾರೆ. ಇಷ್ಟೊಂದು ಸಣ್ಣ ವಿಷಯಕ್ಕೆ ಏನು ಈ ಸಲ ಹೀಗೆ? ಸುನಿಲ್, ದಿವ್ಯಾ ಇವಾಗ ದೊಡ್ಡ ಹುಡುಗಿ, ಅವಳಿಗೆ ಎಲ್ಲನೂ ಅರ್ಥ ಆಗುತ್ತೆ.
ಇವಾಗ ನನ್ನ ಏನ್ ಮಾಡಕ್ ಹೇಳ್ತಿದ್ಯಾ? ನನ್ನ ಕಷ್ಟಕ್ಕೆ ಮೀರಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೀನಲ್ವಾ? ನನಗೆ ಎಲ್ಲ ಗೊತ್ತು, ಆದ್ರೆ ಸಣ್ಣ ಹುಡುಗಿ ಅಲ್ವಾ, ಅದಕ್ಕೇನೆ ಹೇಳ್ದೆ ನಾನು. ಸರಿ ಸರಿ, ಈ ಸಲ ನಾನು ದಿವ್ಯನಿಗೆ ಸಂತೋಷ ಪಡುವ ಹಾಗೆ ನನ್ನ ಕೈಯಲ್ಲಾಗಿದ್ನ ಏನಾದ್ರೂ ಒಂದು ಖಂಡಿತ ಮಾಡೇ ಮಾಡ್ತೀನಿ. ನೀವು ಅವಳಿಗೋಸ್ಕರ ಏನು ಮಾಡೋದ್ ಬೇಡ. ಎಂದಿನಂತೆ ಮಾಡುವ ಹಾಗೆ ಈ ಸಲನೂ ಒಂದು ನಾಲ್ಕು ಮಣ್ಣಿನ ದೀಪವನ್ನು ತನ್ನಿ ಸಾಕು. ಮರುದಿನ ದೀಪಾವಳಿ. ಸಂಜನ ಮನೆಯಲ್ಲಿ ತುಂಬಾ ಪಟಾಕಿಗಳು, ಲೈಟಿಂಗ್ಸ್, ಫ್ರೆಂಡ್ಸ್ನೆಲ್ಲ ಮನೆಗೆ ಕರೆದಿದ್ರು. ಮಮ್ಮಿ, ನಾನು ಇವಾಗ ನನ್ನ ಫ್ರೆಂಡ್ಸ್ ಜೊತೆ ಹೋಗಿ ದೊಡ್ಡ ರಾಕೆಟ್ನ ಬಿಡ್ತೀನಿ ಮಮ್ಮಿ. ಅದೆಲ್ಲ ಆಮೇಲೆ, ಮೊದಲು ದೇವರಿಗೆ ದೀಪ ಹಚ್ಚಿ ದೇವರ ಜೊತೆ ಬಂದು ಬೇಡ್ಕೊಮ್ಮ. ಮಮ್ಮಿ, ನೀವೇನ್ ಮಮ್ಮಿ, ದೀಪಾವಳಿ ಅಂದ್ರೆ ಪಟಾಕಿ ಸಿಡ್ಸೋದು, ನೀವೇನಂದ್ರೆ ದೀಪ ಇಡ್ಬೇಕು ಅಂತೀರಾ? ದೀಪಾವಳಿ ಅಂದ್ರೆ ಮೊದ್ಲು ದೀಪ ಇಡೋದು ಮಗಳೇ, ಇದೆಲ್ಲ ಆಮೇಲೆ ಬಂದಿದ್ದು. ನೀನು ಏನ್ ಬೇಕಾದ್ರೂ ಹೇಳು, ನಾನು ಹೋಗಿ ಮೊದ್ಲು ಪಟಾಕಿನ ಸಿಡಿಸ್ತೀನಿ. ನಿನ್ನ ತಂದೆ ನಿನ್ನ ತುಂಬಾ ಪ್ರೀತಿಯಿಂದ ಸಾಕ್ಬಿಟ್ಟಿದ್ದಾರೆ, ಅದಕ್ಕೇನೆ ನಾನು ಹೇಳೋ ಮಾತನ್ನ ನೀನು ಒಂದ್ ಮಾತು ಕೂಡ ನಂದು ಕೇಳ್ತಾ ಇಲ್ಲ. ಈ ಸಲ ನಾನು ಎಲ್ಲರಿಗೂ ಹೊಟ್ಟೆ ಉರಿಯುವ ಹಾಗೆ ಪಟಾಕಿನ ಸಿಡಿಸ್ತೀನಿ ನೋಡು, ಮುಖ್ಯವಾಗಿ ಆ ದಿವ್ಯಾ. ತಪ್ಪು ಅಂಜನಾ, ತಪ್ಪು. ಅವಳು ನಿನ್ ತಂಗಿ, ಬೇಕಂದ್ರೆ ಅವಳನ್ನ ಕೂಡ ಕರ್ಕೊಂಡು ನಿನ್ ಜೊತೆ ಇರುವ ಪಟಾಕಿ ಕೊಟ್ಟು ಸಿಡ್ಸು. ಆ ನೋ ವೇ, ನನ್ ಕ್ರ್ಯಾಕರ್ಸ್ನ ಯಾವುದೇ ಕಾರಣಕ್ಕೆ ಅವಳಿಗೋಸ್ಕರ ಕೊಡೋದಿಲ್ಲ. ಮತ್ತೊಂದು ಕಡೆ ದಿವ್ಯಾ ತನ್ನ ಕುಟುಂಬ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ತನ್ನ ಮನಸ್ಸಲ್ಲಿ, ಈ ಸಲ ನಾನು ನನ್ನ ಮನೆಯಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ದೀಪನ ಬೆಳಗಿಸ್ತೀನಿ. ನಮ್ ತಂದೆ ಮೊದ್ಲೇ ತುಂಬಾ ಕಷ್ಟಪಡ್ತಿದ್ದಾರೆ. ಅಷ್ಟರಲ್ಲಿ ಸುನಿಲ್ ಬಂದ. ಕೈಯಲ್ಲಿ ಒಂದು ಸಣ್ಣ ಪ್ಯಾಕೆಟ್ ಅನ್ನು ತೆಗೆದುಕೊಂಡು ಬಂದ. ದಿವ್ಯಾ, ನಿನಗೋಸ್ಕರ ಒಂದು ಸರ್ಪ್ರೈಸ್ ಇದೆ ನೋಡಮ್ಮ. ಏನಪ್ಪಾ? ನಿನಗೋಸ್ಕರ ಹೊಸ ಬಟ್ಟೆ, ಸ್ವಲ್ಪ ಪಟಾಕಿ, ಸುರುಸುರುಗಡ್ಡಿ ಎಲ್ಲ ತಂದಿದ್ದೀನಿ. ನಿಜನ ಪಪ್ಪ, ನನ್ಗೋಸ್ಕರನಾ? ಹೌದು ಮಗಳೇ, ಈ ಸಲ ನೀನು ಕೂಡ ಪಟಾಕಿನ ಸಿಡಿಸ್ಬೇಕಲ್ವಾ? ಸಾರಿ ಪಪ್ಪ, ನಿನ್ನೆ ನಾನು ಅಳ್ತಾ ಇದ್ದೆ ಅಂತ ತಾನೇ ಇದೆಲ್ಲ ನೀವು ತಗೊಂಬಂದಿದ್ದು. ನನ್ ಮಗಳಿಗೋಸ್ಕರ ನಾನು ಇಷ್ಟು ಕೂಡ ಮಾಡಲ್ವಾ? ಹೋಗಮ್ಮ, ಬೇಗ ಹೋಗಿ ಈ ಬಟ್ಟೆನ ಹಾಕೋ. ಹಾಗೆ ಹೇಳಿ ಅಲ್ಲಿಂದ ಈ ಕಡೆ ಬಂದ. ತಕ್ಷಣ ಮಾಧವಿ ಗಂಡನನ್ನು ನೋಡಿ, ರೀ, ಇದನ್ನೆಲ್ಲ ನೀವು ಎಲ್ಲಿಂದ ತಗೊಂಬಂದ್ರಿ? ನನ್ ಜೊತೆ ಇದ್ದ ಸ್ವಲ್ಪ ಹಳೆ ವಸ್ತುಗಳನ್ನ ಕೊಟ್ಬಿಟ್ಟೆ. ನನ್ನ ಮಗಳ ನಗುವಿನ ಮುಂದೆ ಅದೆಲ್ಲ ನನಗೆ ಏನೂ ಇಲ್ಲ. ಆದ್ರೂ ಸುನೀಲ್, ನಾವು ನಮ್ಮ ಮಗಳಿಗೆ ಎಲ್ಲವನ್ನೂ ಹೇಳಿ ಬೆಳೆಸ್ಬೇಕು. ಪರ್ವಾಗಿಲ್ಲ, ಅವಳು ಸಣ್ಣ ಹುಡುಗಿ ಅಲ್ವಾ, ಹೋಗ್ತಾ ಹೋಗ್ತಾ ಅವಳೇ ಅರ್ಥ ಮಾಡ್ಕೋತಾಳೆ. ಅದು ಕೂಡ ನಿಜನೇ ರೀ. ಸರಿ, ನೀನು ಮನೇಲಿರುವ ಕೆಲ್ಸಗಳನ್ನ ಮಾಡ್ಕೋ, ನಾನು ಹೊರಗಡೆ ಹೋಗಿ ಬರ್ತೀನಿ. ಹಾಗೆ ಅಂತ ಹೇಳಿ ಅವನು ಹೊರಗಡೆ ಹೋದ. ಈ ಕಡೆ ಅಂಜನನ ಮನೆಯಲ್ಲಿ ಪಟಾಕಿ ಸಿಡಿಸಲು ಆರಂಭಿಸಿದ್ರು. ಆ ನಂತರ ಅಂಜನಾ ದಿವ್ಯನ ಬಳಿ ಬಂದ್ಲು. ಏ ದಿವ್ಯಾ, ನೋಡ್ದ ನನ್ ಪಟಾಕಿ ಶಬ್ದ? ಇಂಥ ಪಟಾಕಿನ ನೀನು ಸಿಡಿಸಿದೀಯಾ? ಇಲ್ಲ, ಆದ್ರೆ ನನ್ ತಂದೆ ಕೂಡ ನನ್ಗೋಸ್ಕರ ಪಟಾಕಿನ ತಗೊಂಬಂದಿದ್ದಾರೆ. ಹೌದಾ? ಎಲ್ಲಿ ತೋರ್ಸು. ಇದೋ ಇದೇ.
ಏನು ಇದಾ? ಇದನ್ನ ನಾನು ಐದೇ ನಿಮಿಷದಲ್ಲಿ ಹೊಡೆದಾಕ್ಬಿಡ್ತೀನಿ ಗೊತ್ತಾ? ಪರವಾಗಿಲ್ಲ, ನಾನು ಇದನ್ನೇ ಹೊಡಿತೀನಿ. ನಮ್ ತಂದೆ ನನಗೋಸ್ಕರ ಪ್ರೀತಿಯಿಂದ ತಂದಿರೋದು. ಹೌದೌದು, ಪ್ರೀತಿ ಹೀಗೆ ಎಲ್ಲ ಬರೋದಿಲ್ಲ, ಹಣ ಇದ್ರೆ ಮಾತ್ರ ಬರೋದು. ಹೀಗೆ ತುಂಬಾ ಕೇವಲಪಡಿಸಿ ಮಾತಾಡಿದ್ಲು. ಹೀಗೆ ಸಂಜೆಯಾಯಿತು. ಅಂಜನಾ, ಬೆಳಿಗ್ಗೆಯಿಂದ ನಿನ್ ಗಲಾಟೆ ತುಂಬಾನೇ ಜಾಸ್ತಿ ಮೀರೋಯಿತು. ಇವಾಗ್ಲಾದ್ರೂ ಬಂದು ಮನೆ ಸುತ್ತ ದೀಪವನ್ನಿಟ್ಟು ಬೆಳಗಿಸು ಬಾ. ನಾನ್ ಬರಲ್ಲಮ್ಮ, ನಾನೋಗಿ ಪಟಾಕಿ ಸಿಡಿಸ್ಬೇಕು. ಬೆಳಿಗ್ಗೆಯಿಂದ ಅದೇ ತಾನೇ ಮಾಡ್ತಾ ಇದ್ದೀಯಾ? ಒಂದು ಗಳಿಗೆ ಆದ್ರೂ ನನಗೇನಾದ್ರೂ ಒಂದು ಸಹಾಯ ಮಾಡ್ದ ನೀನು? ಅಮ್ಮ, ನೀನೇ ಹೋಗಿ ಮಾಡ್ಕೋ, ನಾನ್ ಬರಲ್ಲ. ಮತ್ತೊಂದು ಕಡೆ ದಿವ್ಯಳ ತಂದೆ ಸುನೀಲ್, ಬಾ ಮಗಳೇ, ನಾವು ಹೋಗಿ ದೀಪನ ಬೆಳಗಿಸೋಣ. ಈ ಬೆಳಕಲ್ಲಿ ನಮ್ಮ ಅಂಧಕಾರ ದೂರ ಆಗ್ಬೇಕು. ಪಪ್ಪ, ದೀಪಾವಳಿ ಅಂದ್ರೆ ಇದೇನಾ? ಇಲ್ಲ ಮಗಳೇ, ಈ ದೀಪಾವಳಿ ಅಂದ್ರೆ ಕತ್ತಲಿಂದ ಬೆಳಕಿಗೆ ಬರುವುದು. ಅದಕ್ಕೇನೆ ಪ್ರತಿ ದೀಪಾವಳಿ ಹಬ್ಬದ ದಿನ ನಾವು ದೀಪವನ್ನು ಬೆಳಗಿಸೋದು. ನೋಡು ಪಾಪು, ದೀಪಾವಳಿ ಅಂದ್ರೆ ದೀಪವನ್ನು ಬೆಳಗಿಸಿ ಸಂತೋಷವನ್ನು ಹಂಚಿಕೊಳ್ಳುವುದು. ಸರಿ ಪಪ್ಪ, ಹಾಗಾದ್ರೆ ನಾನು ಈ ದೀಪವನ್ನು ಅಕ್ಕನ ಮನೆ ಜಗಲಿ ಮೇಲೆ ಕೂಡ ಇಡ್ತೀನಿ. ಅಲ್ಲಿಗೆಲ್ಲ ಯಾಕಮ್ಮ? ಅವರ ಮನೆ ಸುತ್ತಲೂ ಈ ರೀತಿ ದೀಪನ ಇಡ್ಲೇ ಇಲ್ಲ, ಬರೀ ಕರೆಂಟ್ ದೀಪ ಮಾತ್ರ ಇದೆ. ದಿವ್ಯಾ ಆ ಸಣ್ಣ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಂದು ಅಂಜನ ಮನೆ ಮುಂದೆ ಇಟ್ಲು. ಅಂಜನಾ, ದೀಪ ನಿನಗಿಂತ ತುಂಬಾ ಸಣ್ಣವಳು, ಆದ್ರೂ ನೋಡು ಅವಳು ಎಷ್ಟು ಚೆನ್ನಾಗಿ ಅವರ ಮನೆ ಮುಂದೆ ದೀಪ ಇಟ್ಟಿದ್ ಮಾತ್ರವಲ್ಲದೆ ಇಲ್ಲೂ ಇಡ್ತಾ ಇದ್ದಾಳೆ. ಅಮ್ಮ, ಅವ್ರ ಜೊತೆ ಹಣ ಇಲ್ಲ, ಅದಕ್ಕೇನೆ ಹೀಗೆ ಮಾಡ್ತಾ ಇದ್ದಾರೆ. ತಪ್ಪು ಅಂಜನಾ, ಕನಿಷ್ಠ ಮನೆಯೊಳಗೆ ಬಂದು ದೇವರಿಗೆ ಕೈ ಮುಗಿ ಬಾ. ನಾನು ಬರದಿಲ್ಲ. ಆದ್ರೆ ದಿವ್ಯಾ ಮಾತ್ರ ಅವಳ ತಂದೆ ತಾಯಿಯ ಮಾತನ್ನು ಕೇಳಿ ದೇವರಿಗೆ ದೀಪ ಇಟ್ಟು ಪೂಜೆ ಮಾಡಿದ್ರು. ಸ್ವಲ್ಪ ಸಮಯದಲ್ಲಿ ಅವರ ಮನೆಗೆ ಒಬ್ಬ ವ್ಯಕ್ತಿ ಬಂದ. ಇಲ್ಲಿ ನೋಡಿ, ನಾನು ಈ ಬೀದಿಯಲ್ಲಿರುವ ಮಕ್ಕಳಿಗೆ ಪಟಾಕಿಯನ್ನು ಕೊಡ್ಬೇಕು ಅಂತ ಬಂದಿದ್ದೀನಿ, ನಿಮ್ಮ ಮಗಳಿಗೂ ಕೊಡ್ತಾ ಇದ್ದೀನಿ. ಯಾಕೆ ರೀ ಇದೆಲ್ಲ? ಹೌದು, ಪಟಾಕಿ ಸಿಡಿಸಿದ್ರೆ ಮಾತ್ರನಾ ಹಬ್ಬ? ಹಾಗೆ ಎಲ್ಲ ಏನೂ ಇಲ್ಲ, ಆದ್ರೆ ಬೆಳೆಯುವ ಮಕ್ಕಳಿಗೆ ಪಟಾಕಿ ಕೊಡುವುದು ನನ್ನ ಜವಾಬ್ದಾರಿ, ನಾನು ಕೊಡ್ತಾ ಇದ್ದೀನಿ ಹಾಗೆ ಅಂತ ಕೊಟ್ಟು ಹೊರಟು ಹೋದ. ಸಂಜನಾ ಕೈಯಲ್ಲಿರುವುದಕ್ಕಿಂತ ಅಧಿಕ ಪಟಾಕಿ ಇಲ್ಲಿ ಇತ್ತು. ಅದರಿಂದ ಅಂಜನಾ, ಹೌದು, ಇದೆಲ್ಲ ಎಲ್ಲಿಂದ? ನಾನು ತಾಯಿಯನ್ನು ಶ್ರದ್ಧೆಯಿಂದ ಪೂಜೆ ಮಾಡಿದೆ, ಅವರೇ ನಂಗೆ ಕೊಟ್ಟಿದ್ದು. ಹೌದು, ನೀನ್ ಯಾಕೆ ನನ್ ಮನೆ ಮುಂದೆ ದೀಪ ಇಟ್ಟೆ? ಅಕ್ಕ, ನೀನು ಪಟಾಕಿನ ಸಿಡಿಸ್ತಾ ಇದ್ದೆ, ನಾನು ದೀಪನ ಬೆಳಗಿಸ್ತಾ ಇದ್ದೆ. ಎರಡೂ ಸೇರಿದ್ರೆ ಮಾತ್ರ ತಾನೇ ಅಕ್ಕ ದೀಪಾವಳಿ ಹಬ್ಬ ಆಗೋದು. ದಿವ್ಯಾ, ನಾನ್ ನಿನ್ಗೆ ಬೇಜಾರ್ ಮಾಡ್ಬಿಟ್ಟೆ ಅಲ್ವಾ? ಅಕ್ಕ ಪರವಾಗಿಲ್ಲ ಅಕ್ಕ, ಬಾ ಅಕ್ಕ, ನಾವಿಬ್ರು ಸೇರಿ ಪಟಾಕಿನ ಒಡೆಯೋಣ. ಅಷ್ಟರಲ್ಲಿ ಅಂಜನನ ತಾಯಿ ಲಕ್ಷ್ಮಿ ಹೊರಗಡೆ ಬಂದು, ಏನಾಯ್ತು ಅಂಜನಾ? ಅಮ್ಮ, ನಾನ್ ತಪ್ಪು ಮಾಡ್ಬಿಟ್ಟೆ. ದಿವ್ಯನ ಬಳಿ ಬಂದು ಹಣದ ದುರಂಕಾರದಿಂದ ಏನೇನೋ ಮಾತಾಡ್ಬಿಟ್ಟೆ. ಇವಾಗ ನಂಗೆ ಅರ್ಥ ಆಯ್ತು, ದೀಪಾವಳಿ ಅಂದ್ರೆ ಶ್ರದ್ಧೆಯಿಂದ ದೀಪವನ್ನು ಬೆಳಗಿಸುವುದು ಅಂತ.
ಸರಿ ಸರಿ, ಪರವಾಗಿಲ್ಲ, ಈ ಸಲ ಆದ್ರೂ ಗೊತ್ತಾಯ್ತಲ್ವಾ? ಹಾಗೆ ಅಂತ ಇಬ್ಬರು ಸೇರಿ ತುಂಬಾ ಸಂತೋಷದಿಂದ ಪಟಾಕಿಯನ್ನು ಹೊಡೆದ್ರು. ಹೌದು, ನಿಮ್ ತಂದೆ ತಂದಿರುವ ಪಟಾಕಿಯನ್ನು ಮೊದಲು ಹೊಡೆಯೋಣ. ಹೀಗೆ ಇಬ್ಬರು ಸೇರಿ ಸಣ್ಣ ಸಣ್ಣ ಪಟಾಕಿಯನ್ನು ಸಿಡಿಸೋಣ ಅಂತ ಒಂದು ರಾಕೆಟ್ ಅನ್ನು ಮೊದಲು ಬಿಟ್ರು. ದೀಪಾವಳಿಯ ಆನಂದ ಪಟಾಕಿಯಲ್ಲಿಲ್ಲ, ಒಂದು ಸಣ್ಣ ದೀಪದಲ್ಲಿಯೇ ಇರೋದು. ನೀವು ಎಲ್ಲರೂ ಕೂಡ ದೀಪಾವಳಿ ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶ್ರೀರಾಮನಗರ ಎನ್ನುವ ಕಾಲೋನಿಯಲ್ಲಿ ಪೂರ್ಣಮ್ಮ ಎನ್ನುವ ಅತ್ತೆ ಇದ್ರು. ಅವರಿಗೆ ಇಬ್ಬರು ಸೊಸೆಯಂದಿರು. ದೊಡ್ಡ ಸೊಸೆ ಸರೋಜ, ಸಣ್ಣ ಸೊಸೆ ನಿಖಿತಾ. ಇವರಿಬ್ಬರು ಅಕ್ಕ ತಂಗಿಯರೇ ಆದ್ರೂ ಕೂಡ ಸರೋಜ ಗ್ರಾಮದಲ್ಲಿ ಬೆಳೆದರೆ ನಿಖಿತಾ ಪಟ್ನದಲ್ಲಿ ಬೆಳೆದ್ಲು. ಒಂದೇ ಮನೆಯ ಸೊಸೆಯಾದ ನಂತರ ಒಂದು ದಿನ ಪೂರ್ಣಮ್ಮ, ನೋಡಿಯಮ್ಮ, ನೀವಿಬ್ರು ಅಕ್ಕ ತಂಗಿಯರು. ಈ ಮನೆಗೆ ಸೊಸೆಯಾದ ನಂತರ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಆಗ ಪೂರ್ಣಮ್ಮನ ಗಂಡ ಶಂಕರ್ರಾವ್, ಹೌದು ಮಕ್ಳೇ, ನೀವಿಬ್ರು ಚಿಕ್ಕ ವಯಸ್ಸಿನಿಂದ ಒಟ್ಟಿಗೆ ಬೆಳೆದವರು. ಅದ್ರಿಂದ ನೀವಿಬ್ರು ಒಬ್ಬರಿಗೊಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀರಾ. ಅದೇ ಬೇರೆ ಬೇರೆ ಹೆಣ್ಮಕ್ಳನ್ನ ಮದ್ವೆ ಮಾಡಿಸಿದ್ರೆ ಎಷ್ಟು ಜಗಳ ಆಗ್ತಿತ್ತೋ ಏನೋ. ಅಯ್ಯೋ ಅತ್ತೆ ಅಮ್ಮ, ಈ ವಿಚಾರದಲ್ಲಿ ನೀವು ಏನೂ ಟೆನ್ಷನ್ ಮಾಡುವ ಅವಶ್ಯಕತೆನೇ ಇಲ್ಲ. ಹಾ ಹೌದು ಆಂಟಿ, ಯಾಕೆ ಅಂದ್ರೆ ಅಕ್ಕ ಎಲ್ಲ ವಿಚಾರದಲ್ಲೂ ತುಂಬಾನೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾಳೆ. ಏನಮ್ಮ ನೀನು, ನಾನು ಆವಾಗ್ಲಿಂದನೇ ನೋಡ್ತಾ ಇದ್ದೀನಿ, ನಿನ್ನ ಅಕ್ಕನ ರೀತಿ ಅತ್ತೆ ಅಂತ ಕರೆಯದೆ ಆಂಟಿ ಅಂತ ಕರಿತಾ ಇದ್ದೀಯಾ? ಅಡ್ಜಸ್ಟ್ ಮಾಡ್ಕೊಂಡು ಕರಿತೀನಿ ಆಂಟಿ. ರೀ, ನನ್ನ ಮಕ್ಕಳು ಬರುವ ಸಮಯ ಆಯ್ತು, ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡಿ. ಹಾಗೆ ಅಂತ ಹೇಳಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ಅಡಿಗೆ ಮಾಡ್ಲಿಕ್ಕೆ ಬಂದ್ರು. ನಿಖಿತನಿಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ, ಮನೆ ಊಟನೂ ಇಷ್ಟ ಆಗಲ್ಲ. ಸರೋಜನಿಗೆ ಮಾತ್ರ ಎಲ್ಲಾ ರೀತಿಯ ಅಡಿಗೆಯನ್ನು ಮಾಡ್ಲಿಕ್ಕೆ ಗೊತ್ತು. ಅಡಿಗೆ ಎಲ್ಲ ಮಾಡಿದ ನಂತರ ಎಲ್ಲರೂ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡ್ರು. ಸಾರು ತುಂಬಾನೇ ರುಚಿಯಾಗಿದೆ. ಈ ಮಧ್ಯೆ ನೀವು ತುಂಬಾ ರುಚಿಯಾಗಿ ಅಡಿಗೆ ಮಾಡ್ತಿದ್ದೀರಮ್ಮ. ಹೌದಪ್ಪ, ಇನ್ನು ಏನ್ ಅನ್ನಿಸ್ತಾ ಇದೆ? ಅಮ್ಮ, ಅಣ್ಣ ಹೇಳೋದು ನಿಜಾನೇ ಕಣಮ್ಮ, ಅಡುಗೆ ತುಂಬಾನೇ ರುಚಿಯಾಗಿದೆ. ಹಾಗಾದ್ರೆ ನೀವು ಬದ್ಲಾದ್ರಿ ಕಣ್ರು. ಇದಕ್ಕೆ ಮುಂಚೆ ಯಾವಾಗಾದ್ರೂ ಈ ರೀತಿ ಹೇಳಿದೀರಾ? ಅಂದ್ರೆ ಅಡುಗೆ ಇವಾಗ ಟೇಸ್ಟ್ ಆಗಿದೆ ಅಮ್ಮ. <laughs> ಅಯ್ಯೋ ಸಾಗರ್, ನಿಮ್ಮಮ್ಮನಿಗೆ ಇಷ್ಟು ಚೆನ್ನಾಗಿ ಅಡಿಗೆ ಮಾಡ್ಲಿಕ್ಕೆ ಹೇಗೋ ಗೊತ್ತು? ಎಲ್ಲ ಸರೋಜ ಮಾಡಿರೋದು. ನೀನು ಅದೃಷ್ಟವಂತ ಕಣೋ. ಏನು, ಎಲ್ಲನೂ ಅತ್ತಿಗೆ ಮಾಡಿದ್ದ? ಅತ್ತಿಗೆ ನೀವು ಸೂಪರ್. ನಿಮ್ಮ ತಂಗಿಗೆ ಕೂಡ ಅಡಿಗೆನ ಸ್ವಲ್ಪ ಹೇಳ್ಕೊಡಿ. ಸರಿ, ಎಲ್ರೂ ಊಟ ಮಾಡಿ. ನಿಖಿತಾ, ನಿನಗೆ ಸಾರಾಕ್ಲಾ? ಅಯ್ಯೋ, ಪ್ರತಿದಿನ ಇದೇನಾ? ನನಗೆ ಈ ರೀತಿ ಊಟ ಮಾಡ್ಲಿಕ್ಕೆ ಇಷ್ಟ ಆಗಲ್ಲ. ನಾನು ಇವತ್ತು ಕೂಡ ಪಿಜ್ಜಾ ಆರ್ಡರ್ ಮಾಡ್ಕೊಂಡು ತಿಂತೀನಿ. ಹಾಗೆ ಹೇಳಿ ಎದ್ದು ಹೋದ್ಲು. ಸುಗುಣಮ್ಮನಿಗೆ ಸ್ವಲ್ಪ ಕೋಪ ಬಂತು. ಆದ್ರೂ ಕೂಡ ಸುಮ್ಮನೆಯಾದ್ರು. ಮರುದಿನ ಬೆಳಿಗ್ಗೆ ಎದ್ದು, ಇಲ್ ನೋಡಿ ಅಮ್ಮ, ಇಬ್ರಲ್ಲಿ ಯಾರಾದ್ರೂ ಒಬ್ರು ಬಾಗಿಲಲ್ಲಿ ರಂಗೋಲಿ ಹಾಕಿ. ಆ ಅತ್ತೆ, ನಾನು ಕಾಫಿ ಮಾಡ್ತಾ ಇದ್ದೀನಿ, ಐದ್ ನಿಮಿಷ ಬಂದ್ಬಿಡ್ತೀನಿ ಅತ್ತೆ.
ಓ, ಅಡಿಗೆ ಮನೆಯಲ್ಲಿದ್ದೀಯಮ್ಮ, ಸರಿ ಆಯ್ತು. ಅಮ್ಮ ನಿಖಿತಾ, ನೀನೋಗಿ ರಂಗೋಲಿ ಹಾಕು. ಏನು ರಂಗೋಲಿನಾ? ನನಗೆ ಅದೆಲ್ಲ ಗೊತ್ತಿಲ್ಲ. ಏನಮ್ಮ, ನಾನ್ ಬಂದಾಗಿನಿಂದಾನೂ ನೋಡ್ತಾ ಇದ್ದೀನಿ, ಯಾವ ಕೆಲ್ಸ ಹೇಳಿದ್ರು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತೀಯ. ಅದು ಮಾತ್ರನಾ, ನಮ್ ಜೊತೆ ಕೂತು ಊಟ ಕೂಡ ಮಾಡೋದಿಲ್ಲ. ಯಾವಾಗ ನೋಡಿದ್ರು ಹೊರಗಡೆಯಿಂದ ಆರ್ಡರ್ ಮಾಡ್ಕೊಂಡ್ ತಿಂತೀಯ. ನಿನ್ನ ಅಕ್ಕ ನೋಡು, ಮನೇಲಿ ಎಷ್ಟ್ ಚೆನ್ನಾಗ್ ಕೆಲ್ಸ ಮಾಡ್ತಾಳೆ. ನಾನು ಈ ಕೆಲ್ಸ ಎಲ್ಲ ಮಾಡೋದಿಲ್ಲ. ಹೀಗೆ ನಿಖಿತಾ ಅಲ್ಲಿಂದ ಹೊರಟು ಹೋದ್ಲು. ಈ ವಿಷಯ ಕೇಳಿ ಸುಗುಣಮ್ಮನಿಗೆ ಕೋಪ ಬಂತು. ಇದನ್ನೆಲ್ಲ ಶಂಕರ್ರಾವ್, ಕಿಶೋರ್, ಸರೋಜಾ ನೋಡ್ತಾ ಇದ್ರು. ಕಿಶೋರ್, ನಿನ್ ಹೆಂಡ್ತಿನ ಎಲ್ರ ಜೊತೆ ಚೆನ್ನಾಗಿರ್ಲಿಕ್ಕೆ ಹೇಳು, ಇಲ್ಲದಿದ್ರೆ ಆಮೇಲೆ ಮರ್ಯಾದಿರೋದಿಲ್ಲ. ಅಯ್ಯಯ್ಯೋ, ಸಣ್ಣ ಹುಡುಗಿ ಏನೋ ಗೊತ್ತಿಲ್ದೆ ಮಾತಾಡ್ತಿದ್ದಾಳೆ, ನೀನೇನ್ ಮಾತಾಡ್ತೀಯ? ರೀ, ಮೊದ್ಲು ನಾನ್ ಕೂಡ ಹಾಗೇನೆ ಆಲೋಚನೆ ಮಾಡ್ತಾ ಇದ್ದೆ. ಇವಾಗ ಮದ್ವೆಯಾಗಿ ಆರ್ ತಿಂಗ್ಳಾಯ್ತು, ಇನ್ನೂ ಏನ್ರಿ? ಅತ್ತಮ್ಮ, ಅವಳು ಸಿಟಿಯಲ್ಲಿ ಓದಿದ್ಲಲ್ಲ, ಅದಕ್ಕೇನೆ. ಇಲ್ ನೋಡಮ್ಮ, ನನಗೇನು ಅವಳ ಮೇಲೆ ಯಾವ ಕೋಪನೂ ಇಲ್ಲ. ಆದ್ರೆ ಹೆಣ್ಮಕ್ಳು ಅಂದ್ರೆ ಎಲ್ಲ ಕೆಲ್ಸನೂ ಮಾಡ್ಬೇಕಲ್ವಮ್ಮ? ಸರಿ ಅತ್ತೆ, ನಾನವಳಿಗೆ ಹೇಳ್ತೀನಿ. ಕಿಶೋರ್ ಕೂಡ ನಿಖಿತನಿಗೆ ಬುದ್ಧಿ ಹೇಳಲು ಆರಂಭಿಸಿದ. ಆದ್ರೆ ಅವಳು ಯಾವುದನ್ನು ಕೇಳುವ ಮನಸ್ಥಿತಿಯಲ್ಲಿರ್ಲಿಲ್ಲ. ಸ್ವಲ್ಪ ದಿನದಲ್ಲಿ ಸರೋಜಾ ಆರ್ಗ್ಯಾನಿಕ್ ಬಿಸ್ನೆಸ್ ಮಾಡ್ಬೇಕು ಅಂತಿದ್ಲು. ತುಂಬಾ ಒಳ್ಳೇದಮ್ಮ, ನೀನು ಅಡಿಗೆ ತುಂಬಾ ಚೆನ್ನಾಗ್ ಮಾಡ್ತೀಯ, ಈ ಬಿಸ್ನೆಸ್ ಕೂಡ ತುಂಬಾ ಚೆನ್ನಾಗ್ ಮಾಡ್ತೀಯ ಅಂತ ನಂಬಿಕೆ ಇದೆ. ಅತ್ತೆಮ್ಮ, ನಾಳೆನೇ ಇದಕ್ಕೆ ಬೇಕಾದ ಎಲ್ಲ ಕೆಲ್ಸವನ್ನು ಮಾಡ್ತೀನಿ. ನಿಖಿತಾ, ನೋಡಮ್ಮ, ನಿನ್ನ ಅಕ್ಕನ ನೋಡಿ ಕಲ್ತ್ಕೋ, ಹೇಗೆ ಚೆನ್ನಾಗಿ ಹಣ ಸಂಪಾದನೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದಾಳೆ ಅಂತ. ಆಂಟಿ, ನಿಮ್ಗೆ ಎಷ್ಟು ಸಲ ಹೇಳೋದು, ಅಕ್ಕ ಬೇರೆ ನಾನ್ ಬೇರೆ. ನೀವಿಬ್ರು ಅಕ್ಕ ತಂಗಿಯರು ತಾನೆ, ಆದ್ರೆ ಯಾವ ವಿಚಾರದಲ್ಲೂ ನಿಮ್ಮಿಬ್ರಿಗೆ ಹೊಂದಾಣಿಕೆ ಎನ್ನುವುದೇ ಇಲ್ಲ. ಛೇ, ನಿಮ್ ಜೊತೆ ಹೇಳಿ ಏನು ಪ್ರಯೋಜನವಿಲ್ಲ. ಹೀಗೆ ಸುಗುಣಮ್ಮ ಬೈದು ಅಲ್ಲಿಂದ ಹೊರಟು ಹೋದ್ರು. ಆ ನಂತರ ನಿಖಿತನಿಗೆ ಕೋಪ ಬಂತು. ಅಕ್ಕನಿಗೆ ಪೈಪೋಟಿಯಾಗಿ ಫಾಸ್ಟ್ ಫುಡ್ ವ್ಯಾಪಾರವನ್ನು ಮಾಡ್ಬೇಕು ಅಂತ ಅಕ್ಕ ಎಲ್ಲಿ ವ್ಯಾಪಾರವನ್ನು ಆರಂಭಿಸಿದ್ಲೋ ಅದೇ ಜಾಗದಲ್ಲಿ ಅವಳು ಕೂಡ ವ್ಯಾಪಾರವನ್ನು ಆರಂಭಿಸಿದ್ಲು. ಇದನ್ನು ನೋಡಿ ಅಕ್ಕಪಕ್ಕದ ಜನರು ಏನೇನೋ ಮಾತಾಡ್ತಾ ಇದ್ರು. ಓ, ಪರವಾಗಿಲ್ಲ, ಅಕ್ಕ ತಂಗಿಯರಿಬ್ಬರು ಸೇರಿ ಒಳ್ಳೆ ಪ್ಲಾನ್ ಮಾಡಿದ್ದಾರೆ. ಇಲ್ಲ ಅತ್ತಿಗೆ, ಒಬ್ಳು ಹಳ್ಳಿಯ ಅಡಿಗೆ, ಇನ್ನೊಬ್ಳು ಸಿಟಿಯ ಅಡಿಗೆ ಮಾಡ್ತಿದ್ದಾಳೆ. ಓ ಹೌದಾ, ಹಾಗಾದ್ರೆ ನಾವೋಗಿ ರುಚಿ ನೋಡಲೇಬೇಕು. ಹಾಗೆ ಅಂತ ದೊಡ್ಡವರೆಲ್ಲ ಅಕ್ಕನ ಅಂಗಡಿಗೆ ಹೋದ್ರೆ, ಸಣ್ಣ ಮಕ್ಕಳು ಇವಾಗಿನ ಯುವಕರು ಎಲ್ಲ ತಂಗಿ ಅಂಗಡಿಗೆ ಹೋದ್ರು. ಸರೋಜಮ್ಮ, ಈ ಅಂಗಡಿಯ ಕೈ ರುಚಿ ತುಂಬಾನೇ ಚೆನ್ನಾಗಿದೆ. ಹಳೆ ಕಾಲದಲ್ಲಿ ಮಾಡುವ ಹಾಗೆ ಬೇಳೆ ಸಾರು, ತೊಂಡೆಕಾಯಿ ಪಲ್ಯ, ಉಪ್ಪಿನಕಾಯಿ, ಪುಳಿಯೋಗರೆ. ಹೌದು ಅತ್ತಿಗೆ, ಎಷ್ಟೊಂದು ಚೆನ್ನಾಗಿದೆ. ಹಲೋ ನಿಖಿತಕ್ಕ, ನೂಡಲ್ಸ್, ಬರ್ಗರ್, ಪಿಜ್ಜಾ ಎಲ್ಲನೂ ಸೂಪರ್ ಆಗಿದೆ ಕಣೋ, ಸೂಪರ್ ಆಗಿದೆ. ಹೀಗೆ ಇಬ್ಬರ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಆದರೆ ಇಬ್ಬರೊಳಗೆ ಕೂಡ ಪೈಪೋಟಿ ಎನ್ನುವುದಿತ್ತು. ಒಂದು ದಿನ ಮನೆಯಲ್ಲಿ ಕೂತು ಊಟ ಮಾಡುವಾಗ, ನಿಖಿತಾ, ನಿನ್ನ ಫಾಸ್ಟ್ ಫುಡ್ ಇಂದ ಕಾಲೋನಿಯಲ್ಲಿ ಮಕ್ಕಳ ಆರೋಗ್ಯ ಹಾಳಾಗ್ತಾ ಇದೆ. ನೀನು ಅಡಿಗೆನ ಗಂಟೆಗಟ್ಲೆ ಮಾಡಿದ್ರೆ ಲೇಟ್ ಆದ್ರೆ ನನ್ನ ಹತ್ರನೇ ಆ ಮಕ್ಕಳೆಲ್ಲ ಬರೋದು.
ನಾನು ಮಾಡುವ ಅಡಿಗೆ ಲೇಟಾದ್ರೂ ಕೂಡ ಆರೋಗ್ಯಕ್ಕೆ ಅದು ಉತ್ತಮವಾದದ್ದು. ಮಕ್ಳು ಯೂತ್ ಎಲ್ಲ ನನ್ನ ಹತ್ರನೇ ಬರ್ತಾ ಇದ್ದಾರೆ ಅಂದ್ರೆ ನನ್ನ ಕೈ ರುಚಿ ತಾನೇ ಅವರಿಗೆಲ್ಲ ಇಷ್ಟ ಆಗಿರೋದು. ಹೌದು, ಇಷ್ಟ ಆಗಿರ್ಬೋದು, ಆದ್ರೆ ಇದರಿಂದ ಅವರ ಆರೋಗ್ಯ ಏನಾಗಿದೆ ಅಂತ ಆಲೋಚನೆ ಮಾಡಿದೀಯಾ? ನೀನು ಮಾತ್ರನಾ ಆರೋಗ್ಯದ ಬಗ್ಗೆ ಆಲೋಚನೆ ಮಾಡೋದು? ನಾನ್ ಕೂಡ ಆರೋಗ್ಯದ ಬಗ್ಗೆ ಆಲೋಚನೆ ಮಾಡ್ತೀನಿ. ನೀವಿಬ್ರು ಸರಿಯಾಗಿ ಹೇಳ್ತಾ ಇದ್ದೀರಾ, ರುಚಿ ಮುಖ್ಯನೇ, ಅದರಿಂದ ಆರೋಗ್ಯಕ್ಕೆ ಕೂಡ ಹಾನಿಕರ ಆಗ್ಬಾರ್ದು. ನಿಜನೇ ಅತ್ತೆ, ಅದಕ್ಕೇನೆ ನಾನು ಕೆಲವು ಆರ್ಗ್ಯಾನಿಕ್ ವಸ್ತುಗಳನ್ನ ಉಪಯೋಗ ಮಾಡೋದು. <laughs> ಆರ್ಗ್ಯಾನಿಕ್ ಅಂದ್ರೆ ಜಾಸ್ತಿ ರೇಟು, ಅದಕ್ಕೆ ನಿನ್ ಜೊತೆ ವಯಸ್ಸಾದವ್ರು ಮಾತ್ರ ತಿಂತಿರೋದು. ವಯಸ್ಸಾದವರಿಗೆ ಆರೋಗ್ಯ ಎನ್ನುವುದು ತುಂಬಾ ಮುಖ್ಯ ಅಲ್ವಾ ಲಿಖಿತಾ? ಅದಕ್ಕೇನೆ ದೊಡ್ಡವರೆಲ್ಲ ನನ್ನ ಅಂಗಡಿಗೆ ಬರೋದು. ಒಂದಿನ ಜಗಳ ಮಾಡಕ್ಕೆ ನಿನ್ನ ಅಂಗಡಿ ಹತ್ರ ಬರ್ತಾರೆ ನೋಡು. ಆ ಅದು ಕೂಡ ನೋಡೋಣ. ಕೆಲವು ದಿನಗಳ ನಂತರ ಮಕ್ಕಳಿಗೆ ಫಾಸ್ಟ್ ಫುಡ್ ಐಟಮ್ ಅನ್ನು ತಿಂದಿದ್ರಿಂದ ಹೊಟ್ಟೆ ನೋವು ಆರಂಭವಾಯಿತು. ಅದರಿಂದ ಎತ್ತವರೆಲ್ಲ ನಿಖಿತನ ಅಂಗಡಿಗೆ ಬಂದ್ರು. ಇಲ್ ನೋಡಮ್ಮ, ನನ್ ಮಕ್ಕಳಿಗೆ ನಿನ್ನ ಅಂಗಡಿಯಲ್ಲಿ ತಿಂದ್ಮೇಲೆ ಹೊಟ್ಟೆ ನೋವೆಲ್ಲ ಬಂದಿದೆ, ಜ್ವರ ಕೂಡ ಬಂದಿದೆ. ಇನ್ಮೇಲೆ ಅವ್ರನ್ನ ಅಂಗಡಿ ಹತ್ರ ಕಳ್ಸೋದಿಲ್ಲ. ನಾನು ಅವರಿಗೆ ಫ್ರೆಶ್ ಆದ ಫುಡ್ಡನ್ನೇ ಕೊಡ್ತಾ ಇದ್ದೀನಿ. ಇಲ್ ನೋಡಮ್ಮ, ಅದೆಲ್ಲ ನಮಗ್ ಗೊತ್ತಿಲ್ಲ. ಇನ್ ಮುಂದೆ ನಿನ್ನ ಅಂಗಡಿ ಹತ್ರ ನನ್ನ ಮಕ್ಕಳನ್ನ ಕಳ್ಸೋದೇ ಇಲ್ಲ. ಹೌದಮ್ಮ, ನಿನ್ನ ಅಂಗಡಿ ಹತ್ರ ಇನ್ ಮುಂದೆ ಯಾರನ್ನು ಕೂಡ ಬರ್ಲಿಕ್ಕೇನು ನಾವು ಬಿಡೋದಿಲ್ಲ. ಇಲ್ ನೋಡಿ, ನಾನ್ ಹೇಳೋದ್ನ ಕೇಳಿ. ಹೀಗೆ ನಿಖಿತಾ ಎಷ್ಟೇ ಕಿರ್ಚಾಡಿದ್ರು ಕೂಡ ಅಲ್ಲಿ ಬಂದವರು ಯಾರು ಅವಳ ಮಾತನ್ನು ಕೇಳಲಿಲ್ಲ. ಆ ದಿನ ಎಲ್ರ ಜೊತೆ ಮನೆಯಲ್ಲಿ ಮಾತಾಡಿದ್ಲು. ಅಕ್ಕ, ನೀನು ಹೇಳಿದ ಹಾಗೆ ಮಕ್ಕಳಿಗೆ ನನ್ನ ಅಂಗಡಿಯಲ್ಲಿ ಊಟ ಮಾಡಿ ಹೊಟ್ಟೆ ನೋವಂತೆ, ಎಲ್ಲ ಪೇರೆಂಟ್ಸ್ ಬಂದಿದ್ರು ಇವತ್ತು. ಅದಕ್ಕೇನೆ ರುಚಿ ಜೊತೆ ಸೇರಿ ಆರೋಗ್ಯನೂ ಮುಖ್ಯ ಅಂತ ನಾನು ಹೇಳಿದ್ದು ನಿಖಿತಾ. ಆದ್ರೆ ನಾನು ಹೀಗೆ ನನ್ನ ಅಂಗಡಿ ಮುಚ್ಚಿ ಹೋಗುತ್ತೆ ಅಂತ ಆಲೋಚನೆ ಮಾಡ್ಲಿಲ್ಲ. ಪರವಾಗಿಲ್ಲ, ನೀನು ಕಲ್ತ್ಕೊಂಡ್ರೆ ಆರ್ಗ್ಯಾನಿಕ್ ಅಲ್ಲಿ ಫಾಸ್ಟ್ ಫುಡ್ ವ್ಯಾಪಾರನ ಹೇಗೆ ಮಾಡೋದು ಅಂತ ನಾನ್ ನಿನ್ಗೆ ಹೇಳ್ಕೊಡ್ತೀನಿ. ಇದ್ರಲ್ಲೂ ಕೂಡ ಹೆಲ್ದಿ ಇರುತ್ತಾ ಅಕ್ಕ? ಇದೇ ನಿಖಿತಾ, ನೀನು ಕಲ್ತ್ಕೊಂಡ್ರೆ ಎಲ್ಲವನ್ನೂ ಮಾಡ್ಬೋದು. ಸರಿ ಅಕ್ಕ, ನನಗೆ ಹೇಗೆ ಹೆಲ್ದಿ ಫಾಸ್ಟ್ ಫುಡ್ನ ಮಾಡೋದು ಅಂತ ಹೇಳ್ಕೊಡು, ನಾನು ಕಲ್ತ್ಕೋತೀನಿ. ಅಮ್ಮ ನಿಖಿತಾ, ನಿನ್ನಲ್ಲಿ ಮೊದಲನೇ ಸಲ ನಾನು ಬದಲಾವಣೆಯನ್ನು ನೋಡ್ತಾ ಇದ್ದೀನಿ, ಚೆನ್ನಾಗಿ ಕಲ್ತ್ಕೋ. ಮರುದಿನನೇ ಅಕ್ಕ ತಂಗಿಯರಿಬ್ಬರು ಸೇರಿ ಹೆಲ್ದಿ ಆರ್ಗ್ಯಾನಿಕ್ ಫುಡ್ಡಲ್ಲಿ ಫಾಸ್ಟ್ ಫುಡ್ ವ್ಯಾಪಾರವನ್ನು ಮಾಡಲಾರಂಭಿಸಿದ್ರು. ಎಲ್ಲರೂ ಅಲ್ಲಿಗೆ ಬಂದಿದ್ರು. ನಿಖಿತಾ, ಇವಾಗ ನಿನ್ನ ಸ್ಟಾಲ್ ಹತ್ರ ಹೆಲ್ದಿ ಫಾಸ್ಟ್ ಫುಡ್ ಬರ್ತಾ ಇದೆ. ಹೌದು, ನಮ್ಮ ಕಾಲೋನಿಯಲ್ಲಿ ಇದು ಒಳ್ಳೆಯ ಬದಲಾವಣೆ. ಹೌದು, ಈ ಬದಲಾವಣೆಗೆ ಕಾರಣ ಅಕ್ಕ. ಇನ್ಮುಂದೆ ನಾನು ಕೂಡ ಹಳ್ಳಿಯ ಅಡಿಗೆಯನ್ನು ಕಲಿಯಲು ಪ್ರಾರಂಭಿಸ್ತೀನಿ. ನಾನು ನಿನ್ಗೆ ಸಂತೋಷವಾಗಿ ಹೇಳ್ಕೊಡ್ತೀನಿ ತಂಗಿ. ನೋಡಿದ್ರಾ, ಇವತ್ತೇ ನೀವಿಬ್ರು ನಿಜವಾದ ಅಕ್ಕ ತಂಗಿಯರ ಹಾಗೆ ನನ್ನ ಕಣ್ಣಿಗೆ ಕಾಣೋದು. ಇವತ್ತಿಂದ ನೀವು ಹೇಳುವುದನ್ನು ಕೇಳ್ತೀನಿ. ಇನ್ಮುಂದೆ ನಾನ್ ಕೂಡ ಫಾಸ್ಟ್ ಫುಡ್ ಅನ್ನು ತಿನ್ನುವುದನ್ನು ನಿಲ್ಲಿಸ್ತೀನಿ. ಪರವಾಗಿಲ್ಲ, ಅಕ್ಕ ತಂಗಿಯರಿಬ್ಬರು ಜಗಳವಾಡದೆ ಒಗ್ಗಟ್ಟಿನಿಂದಿದ್ದೀರಲ್ವಾ? ಹೌದು ರೀ, ನಿಜಾನೇ. ಹೀಗೆ ಅಕ್ಕ ತಂಗಿಯರಿಬ್ಬರು ಸಂತೋಷವಾಗಿ ಇದ್ರು. ಸಿಟಿ ತಂಗಿಯ ಮಾಡರ್ನ್ ಫುಡ್ ಕೂಡ ಆರೋಗ್ಯಕರವಾಗಿ ಬದಲಾಗಿ ಹಳ್ಳಿಯ ಅಡಿಗೆಯಾಗಿ ಬದಲಾಗಿ ಸಿಟಿಯಲ್ಲೂ ಕೂಡ ಉತ್ತಮ ರೀತಿಯಲ್ಲಿ ವ್ಯಾಪಾರ ಮಾಡಿದ್ರು.